ಹಾಯ್ ಹಲೋ ನಮಸ್ಕಾರ friends, welcome back to Cini Journey. ಇವತ್ತಿನ ಸಿನಿ ಜರ್ನಿಲಿ ಏನು ಅಪ್ಡೇಟ್ ಇದೆ ಅಂತೀರಾ? UIದು ಒಂದು ಸಾಂಗ್ ರಿಲೀಸ್ ಆಗುತ್ತೆ ಅಂತ ಹೇಳಿದ್ವಿ ಹಿಂದಿನ ವೀಡಿಯೋದಲ್ಲಿ. ಆ ಸಾಂಗ್ ರಿಲೀಸ್ ಆಗಿದೆ, ಆದರೆ ನಾವು ಅಂದ್ಕೊಂಡಿರೋ ಸಾಂಗ್ ಅಲ್ಲ, ಇದೇ ಬೇರೆ ಸಾಂಗು. ನಾವು ಅಂದ್ಕೊಂಡಿದ್ದ ಸಾಂಗ್ ಯಾವುದು ಅಂದರೆ ಚೀಪ್ ಚೀಪ್ ಅನ್ನೋ ಒಂದು ಸಾಂಗ್ ಏನು ಅದೊಂದು ಲಿರಿಕಲ್ ವೀಡಿಯೋ ಥರ ಏನು ಬಿಟ್ಟಿದ್ರು, ಅದೊಂದು 30 ಸೆಕೆಂಡು 40 ಸೆಕೆಂಡ್ ಏನೋ ಬಿಟ್ಟಿದ್ರು. ಅದರದ್ದೇ ಒಂದು ಫುಲ್ ಸಾಂಗು ಬಿಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ಇಲ್ಲೊಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಇವಾಗ ಹೆಂಗೆ ಒಂದು ಟ್ರೈಲರ್ ಬಿಡಬೇಕಾದ್ರೆ ಒಂದು ಟ್ವಿಸ್ಟು, ಒಂದು ಟೀಸರ್ ಬಿಡಬೇಕಾದ್ರೆ ಟ್ವಿಸ್ಟು, ಒಂದು ಸಾಂಗ್ ಬಿಡಬೇಕಾದ್ರೆ ಯಾವ್ದಾರು ಟ್ವಿಸ್ಟ್ ಕೊಟ್ಟರು, ಈಗಲೂ ಅದೇ ಥರನೇ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ. ಅದೇನು ಅಂತೀರಾ? ಟ್ರಾಲ್ ಅಂತ ಅಂದ್ಬಿಟ್ಟು ಒಂದು ಸಾಂಗ್ನ ರಿಲೀಸ್ ಮಾಡಿದ್ದಾರೆ. UI ಸಿನಿಮಾದಿಂದ ಒಂದು ಟ್ರಾಲ್ ಅನ್ನೋ ಒಂದು ಸಾಂಗ್ನ ರಿಲೀಸ್ ಮಾಡಿದ್ದಾರೆ. ಇನ್ನು ಈ ಸಾಂಗ್ ಬಗ್ಗೆ ಹೇಳಬೇಕು ಅಂತಂದರೆ, ಈ ಸಾಂಗ್ನ ನಾನು ಪೂರ್ತಿ ಕೇಳಿದ್ದೀನಿ. ಈ ಸಾಂಗ್ನ ಕೇಳಬೇಕಾದ್ರೆ ಏನು ಅನ್ನಿಸ್ತು ಅಂತಂದರೆ, ಈ ಸಾಂಗಲ್ಲಿ ಇಲ್ಲಿವರೆಗೂ ಯಾವುದೇ ಒಂದು ಟ್ರೆಂಡಿಂಗ್ ಬಂತು, ಯಾವುದೋ ಒಂದು ವಿಡಿಯೋ ವೈರಲ್ ಆಯಿತು, ಯಾವುದಾದೊಂದು ಡೈಲಾಗು ವೈರಲ್ ಆಯಿತು, ಅದೆಲ್ಲ ಈ ಸಾಂಗಲ್ಲಿದೆ. ನೀವು ಈ ಸಾಂಗ್ನ ನೋಡಬೇಕಾದ್ರೆ ಈಗ ಪ್ರೆಸೆಂಟ್ ಯಾವುದೋ ಒಂದು ಟ್ರೆಂಡಿಂಗಲ್ಲಿರೋದು ಅಂತಂದರೆ ಕರಿಮಣಿ ಮಾಲೀಕ ಅಲ್ವಾ, ಅದ್ರ ಜೊತೆಗೆ ಒಂದು ಬೆಳ್ಳುಳ್ಳಿ ಕಬಾಬ್, ಇಲ್ಲಿಂದ ಹಿಡಿದು ಕೊರೋನಾದಲ್ಲಿ ಡೋಲೋ 650 ಮಾತ್ರೆ ಅಂತ ಒಂದು ಅದೊಂದು ಹೆಂಗೆ ಒಂದು ಟ್ರೋಲ್ ಅಂದರೆ ವೈರಲ್ ಆಯಿತು, ಅಲ್ಲಿವರೆಗೂ ಇದರಲ್ಲಿ ಅಪ್ಪಾಜಿ ನಾನಿಲ್ಲಿ ಜನರ ಮಧ್ಯೆ ಇದ್ದೀನಿ, ಹಾಗೆ ಇನ್ನು ಜೋಡೆತ್ತು, ಇದೆಲ್ಲನೂ ಇನ್ಕ್ಲೂಡ್ ಆಗುತ್ತೆ. ನೀವು ಈ ಸಾಂಗ್ ನೋಡ್ತಾ ಇದ್ದರೆ ಇಲ್ಲಿವರೆಗೂ ಏನು ಟ್ರೆಂಡ್ ಆಗಿದೆ, ಹಾಗೆ ಏನು ವೈರಲ್ ಆಗಿದೆ, ಇದೆಲ್ಲ ಒಂದು ಕಡೆಯಿಂದ ನಿಮಗೆ ರೀಕಾಲ್ ಆಗ್ತಾ ಇರುತ್ತೆ. ಹೌದು, ಈ ಸಾಂಗ್ನ ನೋಡ್ತಾ ಇದ್ದರೆ ಹಾಂ ಹೌದಲ್ವ, ನೀವೇ ಒಂದೊಂದನ್ನು ಏನು ಅಡ್ರೆಸ್ ಮಾಡ್ತೀರಾ, ಓ ಹೌದಲ್ಲ ಇದನ್ನು ನಾನು ಕೇಳಿದ್ದೀನಿ, ಓ ಕರೆಕ್ಟ್ ಇದೊಂದು ಆಗಿತ್ತಲ್ವಾ, ಈ ಸಾಂಗ್ ಹಿಂಗೆ ವೈರಲ್ ಆಗಿತ್ತು, ಓ ಈ ಡೈಲಾಗ್ ಹಿಂಗೆ ವೈರಲ್ ಆಗಿತ್ತು ಅನ್ನೋದು ಈ ಸಾಂಗ್ನ ನೀವು ಕೇಳಬೇಕಾದ್ರೆ ನಿಮಗೆ ಫೀಲ್ ಕೊಡುತ್ತೆ. ಹೌದು, ಈ ಸಾಂಗ್ ಅಂತೂ ಟ್ರೋಲ್ನೇ ಟ್ರೋಲ್ ಮಾಡ್ತಾ ಇದೆ ಈ ಸಾಂಗು. ಹೌದು, ಆ ರೀತಿ ಇದೆ ಈ ಸಾಂಗ್ ಅಂತೂ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನು ಈ ಸಾಂಗ್ನ ಯಾರು ಕೇಳಿಲ್ಲ, ಈ ಸಾಂಗ್ದು ಲಿಂಕ್ನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಳಗಡೆ ಹಾಕಿರ್ತೀನಿ. ಈ ಸಾಂಗ್ನ ಹೋಗು ಒಂದ್ಸತಿ ಕೇಳಿ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ಅಪ್ಡೇಟು. ಇನ್ನು ಹೆಚ್ಚಿನ ಅಪ್ಡೇಟ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.